ಸ್ನೇಹಿತರೆ ನಮಸ್ಕಾರ. ನೀವೇನಾದರೂ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಾ? ಹಾಗಾದ್ರೆ ಈ ವಿಡಿಯೋ ನಿಮಗಾಗಿ. ಮಂತ್ರಾಲಯಕ್ಕೆ ಹೋದೆ, ರಾಯರ ದರ್ಶನ ಆಯಿತು. ಆದರೆ ಸಮಯ ಇನ್ನೂ ತುಂಬ ಇದೆ. ಆದರೆ ಇನ್ನೂ ಕೆಲವು ಜಾಗಗಳು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನಿಮಗೆ ಅನ್ನಿಸ್ತಾ ಇದೆಯಾ? ಹೌದು ಸ್ನೇಹಿತರೆ, ನಾನು ಮಂತ್ರಾಲಯಕ್ಕೆ ಹೋದಾಗ ಕೂಡ ಟೈಮ್ ತುಂಬ ಇದೆ, ಹತ್ತಿರದಲ್ಲಿ ಇನ್ನೊಂದೆರಡು ಪ್ಲೇಸಸ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನನಗೂ ಅನಿಸಿತ್ತು. ಅದಕ್ಕೆ ಮಂತ್ರಾಲಯದ ಹತ್ತಿರ ಹೊಸ ಜಾಗ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೊರಟ ನನಗೆ ಸಿಕ್ಕಿದ್ದು ಈ ಬೇಲಂ ಗುಹೆ. ಮಂತ್ರಾಲಯದಿಂದ 150 ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಗುಹೆ ಸುಮಾರು 3 ಕಿಲೋಮೀಟರ್ ಉದ್ದವಾಗಿದ್ದು ಪ್ರವಾಸಿಗರಿಗೆ ಕೇವಲ 1.5 ಕಿಲೋಮೀಟರ್ ಮಾತ್ರ ಅನುಮತಿ ಇದೆ. ಲಕ್ಷಾಂತರ ವರ್ಷಗಳ ಹಿಂದೆ ಚಿತ್ರಾವತಿ ನದಿಯ ಹರಿವಿನಿಂದ ಸೃಷ್ಟಿಯಾದ ಈ ಗುಹೆ ಭಾರತದ ಎರಡನೇ ಅತಿದೊಡ್ಡ ಗುಹೆ ಆಗಿದೆ. 1884ರಲ್ಲಿ ರಾಬರ್ಟ್ ಬ್ರೂಸ್ ಎನ್ನುವಂತಹ ಬ್ರಿಟಿಷ್ ಅಧಿಕಾರಿ ಇದನ್ನ ಪತ್ತೆ ಹಚ್ಚಿದ್ರು. ಈ ಗುಹೆ ನೋಡೋಕೆ ನೀವೇನಾದ್ರೂ ಹೋದ್ರೆ ನಿಮ್ಗೆ ಒಂದು ಅಡ್ವೆಂಚರಸ್ ಎಕ್ಸ್ಪೀರಿಯನ್ಸ್ ಆಗೋದಂತೂ ಸತ್ಯ. ವಯಸ್ಕರಿಗೆ
ಲೈಟ್ ಹಾಕಿದಾರ ಅವ್ರು ಹೆಂಗ್ ಗೋಲ್ ನೋಡೋಣ, ಹಂಗೆ ಇರಂಗ ಹೋಗ್ತೀನಿ.
ವಯಸ್ಕರಿಗೆ 70, ಮಕ್ಕಳಿಗೆ 40 ರೂಪಾಯಿ ಟಿಕೆಟ್ ದರ ಇದೆ. ಗುಹೆ ಒಳಗೆ ಆಕ್ಸಿಜನ್ ಸಪ್ಲೈ ಕೂಡ ಇದೆ, ಬೆಳಕಿನ ವ್ಯವಸ್ಥೆ ಕೂಡ ಇದೆ. ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಮಂತ್ರಾಲಯಕ್ಕೆ ಹೋದಾಗ ಸಮಯ ಇದ್ರೆ ಈ ಬೇಲಂ ಗುಹೆ ನೋಡ್ಕೊಂಡು ಬನ್ನಿ. ಮತ್ತೊಂದು ಹೊಸ ಜಾಗದ ಹುಡುಕಾಟದ ನಂತರ ಮತ್ತೆ ಸಿಗ್ತೀನಿ ಅಲ್ಲಿ.